asha ಕಾರ್ಯಕರ್ತೆಯರಿಗೆ ರಾಜ್ಯ ಸರ್ಕಾರದಿಂದ ಭರ್ಜರಿ Goood Newss. asha ಕಾರ್ಯಕರ್ತರ ಗೌರವಧನ ಸಾವಿರದ ಐನೂರು ರೂಪಾಯಿ ಹೆಚ್ಚಳ ಮಾಡಿ ಸರ್ಕಾರದ ಆದೇಶ ಅಂತ ಒಂದು ಸುದ್ದಿ ಸಾಮಾಜಿಕ ಜಾಲತಾಣದಲ್ಲಿ ಬರ್ತಾ ಇದೆ. ಕನ್ನಡ news now ಎಂಬ ಸಂಸ್ಥೆ ವತಿಯಿಂದ ಈ ವರದಿ ಪ್ರಕಟ ಆಗಿದೆ. ಈ ವರದಿಯಲ್ಲಿ ಇರುವಂಥ ಅಂಶಗಳ ಬಗ್ಗೆ ಚರ್ಚೆ ಮಾಡೋಣ. ನಿಜವಾಗಲೂ asha ಕಾರ್ಯಕರ್ತೆಯರಿಗೆ ಗೌರವಧನ ಒಂದೂವರೆ ಸಾವಿರ ರೂಪಾಯಿ ಹೆಚ್ಚಳ ಆಗಿದೆಯಾ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಇಲ್ಲಿ ನೋಡೋಣ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿ ಬಾಣತಿ ಹಾಗೂ ಮಕ್ಕಳ ಆರೋಗ್ಯವನ್ನು ಕಾಪಾಡಿ ಎರಡನೇ ತಾಯಿಯಾಗಿರುವಂತಹ asha ಕಾರ್ಯಕರ್ತರಿಗೆ ಗೌರವಧನ ಹೆಚ್ಚಳದ ಬಗ್ಗೆ ಹಲವಾರು ದಿನಗಳಿಂದ ಹೋರಾಟಗಳನ್ನು ಮಾಡ್ಕೊಂಬರ್ತಾ ಇದ್ರು. ಈ ಹೋರಾಟಗಳಿಗೆ ಬೆಲೆ ಬಂದಂತೆ ಕಾಣ್ತಾ ಇದೆ. asha ಕಾರ್ಯಕರ್ತರ ಪ್ರೋತ್ಸಾಹಧನ ವಿಚಾರದಲ್ಲಿ ಕರ್ನಾಟಕ ರಾಜ್ಯದ ಆರೋಗ್ಯ ಸಚಿವರಾದ ಶ್ರೀ ದಿನೇಶ್ ಗುಂಡೂರಾವ್ರವರು Goood Newss ನೀಡಿದ್ದಾರೆ. asha ಕಾರ್ಯಕರ್ತರಿಗೆ ಮಾಸಿಕವಾಗಿ per month ten thousand rupees ಪ್ರೋತ್ಸಾಹಧನ ದೊರೆಯುತ್ತೆ. ರಾಜ್ಯ ಸರ್ಕಾರ ಐದು ಸಾವಿರ ರೂಪಾಯಿ ಪ್ರೋತ್ಸಾಹಧನ ನೀಡುತ್ತೆ. ಕೇಂದ್ರ ಸರ್ಕಾರ ವೇತನ ಹೆಚ್ಚಳ ಮಾಡುವಂತೆ ಪ್ರಸ್ತಾವನೆಯನ್ನು ಕೇಂದ್ರ ಸರ್ಕಾರಕ್ಕೆ ಸಲ್ಲಿಕೆ ಮಾಡಲಾಗಿದೆ ಅಂತ ಹೇಳಿ ದಿನೇಶ್ ಗುಂಡೂರಾವ್ ಅವರು ಈ ವೇಳೆ ತಿಳಿಸಿದ್ದಾರೆ. ಅರವತ್ತು ನಲವತ್ತು ಅನುಪಾತದಲ್ಲಿ ರಾಜ್ಯ ಸರ್ಕಾರದ ಪಾಲುದಾರಿಕೆಯೊಂದಿಗೆ ಸುಮಾರು ಸಾವಿರದ ಐನೂರು ರೂಪಾಯಿ ಪ್ರೋತ್ಸಾಹಧನ ಹೆಚ್ಚಿಸಲು ಕೇಂದ್ರ ಒಪ್ಪಿಗೆ ನೀಡಿದೆ ಅಂತ ಹೇಳಿ ತಿಳಿಸಿದ್ದಾರೆ. ಇದರಿಂದಾಗಿ asha ಕಾರ್ಯಕರ್ತರಿಗೆ ಕನಿಷ್ಠ ಪ್ರೋತ್ಸಾಹಧನ ಮಿನಿಮಮ್ ಸ್ಯಾಲರಿ ಟೆನ್ ತೌಸಂಡ್ ದಾಟಲಿದೆ. ಕಾರ್ಯಕರ್ತರ ನಡೆಸುವ ಕಾರ್ಯಗಳಿಗೆ ಅವರಿಗೆ ಕೊಡುವಂಥ ಪ್ರೋತ್ಸಾಹಧನ ಹೆಚ್ಚಳದಿಂದಾಗಿ asha ಕಾರ್ಯಕರ್ತರ ಬಾಳಿಗೆ ಒಂದು ಬೆಳಕಾಗತ್ತೆ ಅಂತಲೇ ಹೇಳ್ಬೋದು. asha ಕಾರ್ಯಕರ್ತರ ಕನಿಷ್ಠ ಪಿಂಚಣಿ, ಕನಿಷ್ಠ ಸಂಬಳ ಹತ್ತು ಸಾವಿರ ದಾಟಿದ್ರೆ asha ಕಾರ್ಯಕರ್ತರು ನಡೆಸುವ ಕಾರ್ಯಗಳಿಗೆ ಇನ್ಸೆಂಟಿವ್ ಲೆಕ್ಕ ಹಾಕಿದರೆ ತಿಂಗಳಿಗೆ ಈ ಹನ್ನೆರಡರಿಂದ ಹದಿಮೂರು ಸಾವಿರದವರೆಗೂ asha ಕಾರ್ಯಕರ್ತರಿಗೆ ವೇತನ ದೊರೆಯುತ್ತೆ ಅಂತ ಹೇಳಿ ತಿಳಿದು ಬಂದಿದೆ. ಈ ಬಗ್ಗೆ asha ಕಾರ್ಯಕರ್ತರಿಗೆ ಕೇಳುವ ತಿಳಿಸಿರುವಂತೆ ಅಧಿಕಾರಿಗಳಿಗೆ ಸೂಚಿಸಿದರೆ asha ಕಾರ್ಯಕರ್ತರ ಪ್ರತಿಭಟನೆ ನಡೆಸುವಂಥ ಅಗತ್ಯ ಇಲ್ಲ ಅಂತ ಹೇಳಿ ರಾಜ್ಯದ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ರವರು ಇದೇ ವೇಳೆ ಸ್ಪಷ್ಟಪಡಿಸಿದ್ದಾರೆ. asha ಕಾರ್ಯಕರ್ತರು ಹಲವಾರು ದಿನಗಳಿಂದ ಬೇಡಿಕೆಯನ್ನು ಸಲ್ಲಿಸ್ತಾ ಇದ್ರು. ಆ ಬೇಡಿಕೆಯನ್ನು ಪರಿಗಣಿಸಿ ರಾಜ್ಯ ಸರ್ಕಾರ ಪ್ರೋತ್ಸಾಹಧನ ಹೆಚ್ಚಳಕ್ಕೆ ಮನಸ್ಸು ಮಾಡಿರೋದು ಒಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಆದರೆ asha ಕಾರ್ಯಕರ್ತರನ್ನು ಕೂಡ ಸರ್ಕಾರಿ ನರ್ಸ್ಗಳಾಗಿ ಘೋಷಣೆ ಮಾಡಬೇಕು. ಅವರಿಗೂ ಸರ್ಕಾರಿ ನರ್ಸ್ಗಳಿಗೆ ಕೊಡುವಂಥ ಸಂಬಳ ಹಾಗೂ ಸೌಲಭ್ಯವನ್ನು ಕೊಡುವಂಥ ವ್ಯವಸ್ಥೆಗಳನ್ನು ಮಾಡಬೇಕು.
ಆಸ್ಪತ್ರೆಯಲ್ಲಿ ನರ್ಸ್ಗಳಾದರೆ ಆಸ್ಪತ್ರೆಯಲ್ಲೇ ಇದ್ದು ಹಗಲು ರಾತ್ರಿ ಕೆಲಸ ಮಾಡ್ತಾರೆ. ಆದರೆ ಆಶಾ ಕಾರ್ಯಕರ್ತರು ಹಳ್ಳಿ ಮಟ್ಟದಲ್ಲಿ ಪ್ರತಿಯೊಂದು ಮನೆಗಳಿಗೆ ಭೇಟಿ ನೀಡಿ ಆ ಮನೆಗಳಲ್ಲಿ ಹೋಗಿ ಬಸರಿ ಹಾಗೂ ಬಾಣ್ತಿಯರ ಆರೋಗ್ಯವನ್ನು ಕಾಪಾಡುವಂಥ ಒಂದು ಪುಣ್ಯದ ಕೆಲಸವನ್ನು ಮಾಡ್ತಾರೆ. ಹಾಗಾಗಿ ಆಶಾ ಕಾರ್ಯಕರ್ತರನ್ನು ಸರ್ಕಾರಿ ನೌಕರರಾಗಿ ಘೋಷಣೆ ಮಾಡಬೇಕು. ಅವರಿಗೆ ನರ್ಸ್ಗಳಿಗೆ ಸಿಗುವಂಥ ಸಂಬಳ ಸೌಲಭ್ಯವನ್ನು ಕೊಡುವಂಥ ವ್ಯವಸ್ಥೆಯನ್ನು ರಾಜ್ಯ ಸರ್ಕಾರ ಮಾಡಬೇಕು ಅಂತ ಕೇಳ್ಕೊಂತ, ಈ ಮಾಹಿತಿ ತಮಗೆಲ್ಲರಿಗೂ ಇಷ್ಟ ಆಗಿದ್ದರೆ ದಯವಿಟ್ಟು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಫೇಸ್ ಮಾಡ್ತಾರಂಥ ಯಾವುದೇ ಪ್ರಾಬ್ಲಮ್ ಇರ್ಬೋದು, ಆ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕಿರೋಂಥ.